Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಶೇರ್ ಮಾಡಿಕೊಡ್ತಿರುವ ವಿಷಯ 2025-26ನೇ ಸಾಲಿನ 6ನೇ ತರಗತಿ ಪ್ರವೇಶಕ್ಕೆ ಸಂಬಂಧಿಸಿದಂತೆ ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನೀಡ್ತಾ ಇದ್ದೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಮೊದಲ ಬಾರಿಗೆ ನೋಡ್ತಾ ಇದ್ದೀರಿ ಅಂದರೆ ತಾವೆಲ್ಲರೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನಮಗೆ ಇನ್ಸ್ಪಿರೇಷನ್ ನೀಡ್ತದೆ ಹಾಗೂ ಹೊಸ ಹೊಸ ವಿಡಿಯೋಗಳನ್ನು, ನಿಮಗೆ ಉಪಯುಕ್ತವಾದಂಥ ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಲಿಕ್ಕೆ ಅದು ನಮಗೆ ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಓಕೆ, ತಡ ಮಾಡದೆ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಮೊರಾರ್ಜಿ ಪ್ರವೇಶ ಪರೀಕ್ಷೆಯು ಈಗಾಗಲೇ ಮುಕ್ತಾಯಗೊಂಡಿದೆ ಹಾಗೂ ಅಂತಿಮ ಅಂಕಪಟ್ಟಿಯು ಮಾರ್ಚ್ 2025ರ 14ನೇ ದಿನದಂದು ಇಲ್ಲಿ KEA ಅವರು ಪ್ರಕಟ ಮಾಡಿರುತ್ತಾರೆ. ಪರೀಕ್ಷೆ ಬರೆದಿರುವವರ ಮೆರಿಟ್ ಪಟ್ಟಿಯು ಸಹ ಬಿಡುಗಡೆಯಾಗಿದೆ. ಇನ್ನು ಪ್ರವೇಶಕ್ಕೆ ಸಂಬಂಧಿಸಿದಂತೆ ಕನಿಷ್ಠ ಎಷ್ಟು ಅಂಕಗಳನ್ನು ಪಡೆದವರು ಆಯ್ಕೆಯಾಗುತ್ತಾರೆ ಎಂಬುದಕ್ಕೆ ದಾಖಲೆಗಳ ಸಹಿತವಾಗಿ ನಿಮಗೆ ಮಾಹಿತಿಯನ್ನು ನೀಡಿರುತ್ತೇನೆ. ಇದಕ್ಕೆ ನಿದರ್ಶನವೆಂಬಂತೆ ಈಗಾಗಲೇ ಮೊರಾರ್ಜಿ ಅಂತಿಮ ಅಂಕಪಟ್ಟಿಯು ಮಾರ್ಚ್ 15ರೊಳಗಾಗಿ ಬಿಡುಗಡೆಯಾಗಬಹುದು ಅಂತ ನಾನು ಅಂದಾಜಾಗಿ ನೀಡಿದ್ದೆ. ಅದೇ ರೀತಿಯಾಗಿ 14ನೇ ಮಾರ್ಚ್ 2025ರಂದು ರಿಸಲ್ಟ್ ಬಿಡುಗಡೆಯಾಗಿರುತ್ತದೆ. ಈಗ ಸಾಕಷ್ಟು ಜನರು ಕೇಳ್ತಾ ಇದ್ದಾರೆ, ಮುಂದಿನ ಸ್ಟೆಪ್ಸ್ಗಳು ಏನು, ಮುಂದಿನ ಹಂತ ಏನು ಅಂತ. ಅದು ಮೊದಲ ಸುತ್ತಿನ ಸೀಟು ಹಂಚಿಕೆಯನ್ನು ಪ್ರಕಟ ಮಾಡಲಾಗುತ್ತದೆ. ಕಳೆದ ಬಾರಿ ಮೊರಾರ್ಜಿ ಪರೀಕ್ಷೆಯು ತಡವಾಗಿತ್ತು ಹಾಗೂ ಮೊದಲ ಸುತ್ತಿನ ಸೀಟು ಹಂಚಿಕೆಯು ಕೂಡ ತಡವಾಗಿತ್ತು. ಕಳೆದ ಬಾರಿ ಮೊದಲ ಸುತ್ತಿನ ಸೀಟು ಹಂಚಿಕೆಯು ದಿನಾಂಕ 4/6/2024ರಿಂದ ಪ್ರಾರಂಭಗೊಂಡಿತ್ತು. ಅಂದರೆ ಜೂನ್ 4ನೇ ತಾರೀಕಿನಿಂದ ಪ್ರಾರಂಭವಾಗಿತ್ತು. ದಿನಾಂಕ 7/6/2024ರವರೆಗೆ ಅವಕಾಶವನ್ನು ನೀಡಲಾಗಿತ್ತು. ಈ ಕೌನ್ಸಿಲಿಂಗ್ ಹೇಗೆ ನಡೆಯುತ್ತದೆ ಎಂಬುದನ್ನು ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿರ್ತೇನೆ, ತಾವು ವೀಕ್ಷಿಸಬಹುದು. ಇನ್ನು ಎರಡನೇ ಸುತ್ತು ಕೂಡ 15ನೇ ತಾರೀಕಿನಿಂದ ಪ್ರಾರಂಭಗೊಂಡಿತ್ತು ಕಳೆದ ವರ್ಷ ಹಾಗೂ 24ನೇ ತಾರೀಕು ಜೂನ್ವರೆಗೂ ವಿಸ್ತರಣೆಯಾಗಿತ್ತು. ಮತ್ತು ಮೂರನೇ ಸುತ್ತಿನ ಸೀಟು ಹಂಚಿಕೆಯು ಕೂಡ ಜುಲೈ 12ರವರೆಗೆ ಮತ್ತು ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆಯು ಆಗಸ್ಟ್ 5ನೇ ತಾರೀಕಿನವರೆಗೆ ವಿಸ್ತರಣೆಯಾಗಿತ್ತು. ಅಂತಿಮ ಅಂಕಪಟ್ಟಿಯಲ್ಲಿರುವ ಹಾಗೂ ಮೆರಿಟ್ ಪಟ್ಟಿಯಲ್ಲಿರುವ ಅರ್ಹ ಅಭ್ಯರ್ಥಿಗಳು ಅವರ ಆಯ್ಕೆಯ ಆಧಾರದ ಮೇಲೆ, ಅಂದರೆ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಶಾಲಾವಾರು ಆದ್ಯತೆಯಡಿ ಮೊದಲ ಸುತ್ತಿನ ಸೀಟು ಹಂಚಿಕೆಯನ್ನು ಮಾಡಲಾಗುತ್ತದೆ. ಇಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಗೊಳಿಸಲಾಗುತ್ತದೆ. ಸೀಟು ಹಂಚಿಕೆಯ ಫಲಿತಾಂಶವನ್ನು ಪರಿಶೀಲಿಸಿ ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳು ಅವರು ನೀಡಿರುವ ನಿಗದಿತ ದಿನಾಂಕದಂದು ಆಯ್ಕೆಯಾದ ಶಾಲೆಗೆ ಭೇಟಿ ನೀಡಿ ಶಾಲೆಗಳಲ್ಲಿ ಪ್ರವೇಶವನ್ನು ಪಡೆಯಬಹುದಾಗಿದೆ. ಈ ಬಾರಿ ನಿಗದಿತ ದಿನಾಂಕದೊಳಗೆ ಕೌನ್ಸಿಲಿಂಗ್ ನಡೆಯುತ್ತದೆ. ಹೀಗಾಗಿ ನಾನು ಕೂಡ ಲೇಟೆಸ್ಟ್ ಅಪ್ಡೇಟ್ಸ್ಗಳನ್ನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗಾದರೆ ಮೊದಲ ಸುತ್ತಿನ ಸೀಟು ಹಂಚಿಕೆ ಕೌನ್ಸಿಲಿಂಗ್ ಯಾವಾಗ ನಡೆಯುತ್ತದೆ ಅನ್ನುವ ಪ್ರಶ್ನೆ ನಿಮಗೆ ಕಾಡ್ತಾ ಇದೆ. ಅದಕ್ಕೂ ಕೂಡ ಉತ್ತರ ಸಿಕ್ಕಿದೆ. ನಾವೆಲ್ಲ ಏನೇ ಅವಸರದಿಂದಿದ್ರೂ ಕೂಡ, ಅಂದರೆ ಬೇಗ ರಿಸಲ್ಟ್ ಬಂದಿದೆ, ಅದೇ ರೀತಿಯಾಗಿ ಮೊದಲ ಸುತ್ತಿನ ಸೀಟು ಹಂಚಿಕೆ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ನಮ್ಮಲ್ಲಿ ಗೊಂದಲಗಳು ಇದ್ದೇ ಇದ್ದವು. ಆದರೆ ಸರ್ಕಾರ ಹೇಳಿದ್ದೇನು ಅಂದರೆ 5ನೇ ತರಗತಿ ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡ್ ಬರುವವರೆಗೂ ಮೊದಲ ಸುತ್ತಿನ ಸೀಟು ಹಂಚಿಕೆ ಆಗುವುದಿಲ್ಲ. ಇಲ್ಲಿ ಸರ್ಕಾರದ ಎಕ್ಸಾಮಿನೇಷನ್ ಅಥಾರಿಟಿಯವರೇ ಹೇಳಿದಂತೆ ಫೆಬ್ರವರಿ 15, 2025ರಂದು ಪರೀಕ್ಷೆ ನಡೆಸಲಾಗಿತ್ತು. ಇನ್ನು ಅಂತಿಮ ಅಂಕಪಟ್ಟಿ ಮತ್ತು ಮೆರಿಟ್ ಪಟ್ಟಿಯನ್ನು ಮಾರ್ಚ್ 4ನೇ ವಾರ ಅಂತ ಹೇಳಿದ್ರೂ ಕೂಡ ಎರಡನೇ ವಾರವೇ ಇಲ್ಲಿ ಬಿಡುಗಡೆಯಾಗಿದೆ. ಅದೇ ಮಾರ್ಚ್ 14ನೇ ತಾರೀಕಿನಂದು ಅಂತಿಮ ಹಾಗೂ ಮೆರಿಟ್ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇನ್ನು ಇದೀಗ ಎಕ್ಸ್ಪೆಕ್ಟೆಡ್ ದಿನಾಂಕ ಅಥವಾ ನಿರೀಕ್ಷಿತ ದಿನಾಂಕ ಯಾವುದು? ಇಲ್ಲಿ ಮೊದಲ ಹಂತದ ಮೊದಲ ಸುತ್ತಿನ ಸೀಟು ಹಂಚಿಕೆ ಮೊರಾರ್ಜಿ ಪ್ರವೇಶ ಸಂಬಂಧಪಟ್ಟಂತೆ ಇಲ್ಲಿ ಏಪ್ರಿಲ್ 2025ರ ಎರಡನೇ ವಾರ ಮೊದಲನೇ ಸುತ್ತಿನ ಸೀಟು ಹಂಚಿಕೆಯನ್ನು ಮಾಡಲಾಗುತ್ತದೆ ಅಂತ ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಹೇಳಿರುತ್ತಾರೆ. ಮತ್ತು ಎರಡನೇ ಸುತ್ತಿನ ಸೀಟು ಹಂಚಿಕೆಯನ್ನು ಮೇ 2025ರ ಮೊದಲ ವಾರ ಎಂದು ಅವರು ತಿಳಿಸಿರುತ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಮೂರನೇ ಸುತ್ತಿನ ಸೀಟು ಹಂಚಿಕೆಯನ್ನು ಮೇ 2025ರ ಮೂರನೇ ವಾರ ಅಂತ ತಿಳಿಸಿದ್ದಾರೆ. ಹಾಗಾದರೆ ಮೊದಲ ಸುತ್ತಿನ ಸೀಟು ಹಂಚಿಕೆ ಏಪ್ರಿಲ್ 11, 2025 ಆಗಬಹುದಾಗಿದೆ. ಏಕೆಂದರೆ 5ನೇ ತರಗತಿ ರಿಸಲ್ಟ್ಸ್ ಏಪ್ರಿಲ್ 10ಕ್ಕೆ ಇರುವ ಕಾರಣ ಇಲ್ಲಿ ವಿದ್ಯಾರ್ಥಿಗಳು ಪಡೆದಿರುವ ಅಂಕಗಳ ಆಧಾರದ ಮೇಲೆ ರಾಜ್ಯ ಮಟ್ಟದ ಮೆರಿಟ್ ಪಟ್ಟಿಯನ್ನು ಸಿದ್ಧಪಡಿಸಿ ಅವರಿಗೆ ಅನ್ವಯಿಸುವ ಮೀಸಲಾತಿ ಅನುಸಾರ ವಿದ್ಯಾರ್ಥಿಗಳ ಶಾಲಾವಾರು ಆದ್ಯತೆಯಡಿ ಜಿಲ್ಲಾ ವ್ಯಾಪ್ತಿಯ ಶಾಲೆಗಳಿಗೆ ಕಂಪ್ಯೂಟರೈಸ್ಡ್ ಆಟೋ ಸೆಲೆಕ್ಷನ್ ಮೂಲಕ ಸೀಟು ಹಂಚಿಕೆಯನ್ನು ಮಾಡಲಾಗುತ್ತದೆ. ಆದ್ದರಿಂದ ಇಲ್ಲಿ ಮೊರಾರ್ಜಿ ಪ್ರವೇಶ ಪರೀಕ್ಷೆಯ ಮೊದಲ ಹಂತದ ಸೀಟು ಹಂಚಿಕೆಯು ಏಪ್ರಿಲ್ 2011, 2025ರಂದು ಇಲ್ಲಿ ಪ್ರಾರಂಭಗೊಳ್ಳುವಂತಹ ನಿರೀಕ್ಷೆ ಇರುತ್ತದೆ.